ಸ್ನೇಹಿತರೆ, ಇನ್ನೇನು bigg boss season eleven ಶುರುವಾಗಲು ಕೇವಲ ಎರಡು ದಿನಗಳು ಬಾಕಿ ಇದೆ ಅಷ್ಟೇ. ಸದ್ಯ ಈಗ ಕಲರ್ಸ್ ಕನ್ನಡ ವಾಹಿನಿ ಹೊಸ ಪ್ರೋಮೋ ಬಿಡುಗಡೆ ಮಾಡಿ ಪ್ರೇಕ್ಷಕರ ತಲೆಗೆ ಹುಳ ಬಿಟ್ಟಿದೆ ಅಂತಾನೆ ಹೇಳಬಹುದು. ಇನ್ನು ಪ್ರೋಮೋದಲ್ಲಂತೂ ಕೆಲವೊಂದು ಫೋಟೋಗಳು ರಪ್ ಅಂತ ಬಂದು ಹೋಗುತ್ತದೆ. ಆ ಫೋಟೋಗಳು ಸ್ಪರ್ಧಿಗಳದ್ದೇ ಎನ್ನಲಾಗುತ್ತಿದೆ. ಫೋಟೋ ಅಷ್ಟು ಕ್ಲಿಯರ್ ಆಗಿ ಇಲ್ಲ, ಆದರೆ ಅದನ್ನು ನೋಡಿದ ವೀಕ್ಷಕರು ಸ್ಪರ್ಧಿಗಳು ಯಾರಿರಬಹುದು ಎಂದು ಗೆಸ್ ಮಾಡಿದ್ದಾರೆ. ಸದ್ಯ ಈಗ ಬಿಟ್ಟಿರುವ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ, ಸ್ವರ್ಗ ನರಕ ಎರಡು ಮನೆ ಇರುತ್ತದೆ ಎಂದು. ಇನ್ನು ಇಲ್ಲಿಗೆ ಹೋಗುವ ಸ್ಪರ್ಧಿಗಳನ್ನು ಜನರೇ ವೋಟ್ ಮಾಡಿ ಕಳಿಸಬಹುದು ಎಂದು ಕೂಡ ಹೇಳಿದ್ದಾರೆ. ಅಂದರೆ ಸ್ವರ್ಗಕ್ಕೆ ಯಾವ ವ್ಯಕ್ತಿಗಳನ್ನು ಕಳುಹಿಸಬಹುದು ಮತ್ತೆ ನರಕಕ್ಕೆ ಯಾವ ವ್ಯಕ್ತಿಗಳನ್ನು ಕಳುಹಿಸಬಹುದು ಎಂಬುದನ್ನು ಜನರು ವೋಟಿಂಗ್ ಮೂಲಕವೇ ಗೊತ್ತಾಗುತ್ತದೆ. ಇನ್ನು ಇಲ್ಲಿ ಸ್ವರ್ಗ ನರಕಕ್ಕೆ ಯಾವ ಯಾವ ವ್ಯಕ್ತಿಗಳನ್ನು ಜನರು ವೋಟ್ ಮೂಲಕ ಕಳುಹಿಸಬಹುದು ಎಂದು ಶನಿವಾರದವರೆಗೂ ಕಾದು ನೋಡಬೇಕಿದೆ. ಇನ್ನು ಪ್ರೋಮೋದಲ್ಲಿ ಬಿಟ್ಟಿರುವ ಫೋಟೋಗಳನ್ನು ನೋಡುವುದಾದರೆ ನಟ Kiran Raj, social media influencer Bhoomika Basavaraj, Satya ಧಾರಾವಾಹಿ ಗೌತಮ್ ಜಾಧವ್, ನಟಿಯರಾದ ಹರಿಪ್ರಿಯಾ, ನಭಾ ನಟೇಶ್, ಭಾವನಾ, ತನ್ವಿ ರಾವ್, ಪ್ರೇಮ ಇರಬಹುದು ಎಂದು ಊಹಿಸಲಾಗುತ್ತಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಂತೂ ಈ ಬಗ್ಗೆ ಭಾರಿ ಚರ್ಚೆಗಳೇ ನಡೆಯುತ್ತಿದೆ. ಆದರೆ ಈ ಫೋಟೋದಲ್ಲಿರುವುದು ಅವರೇನಾ ಅಥವಾ ಬೇರೇನಾ ಎಂದು ತಿಳಿಯಲು ಶನಿವಾರದವರೆಗೆ ಕಾದು ನೋಡಬೇಕಿದೆ. ಏಕೆಂದರೆ ರಾಜ ರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಈ ಐವರ ಸ್ಪರ್ಧಿಗಳ ಹೆಸರನ್ನು ಕಲರ್ಸ್ ಕನ್ನಡ ವಾಹಿನಿ ಮೊದಲೇ ಘೋಷಿಸಲಿದೆ ಎಂದು ಬಿಗ್ ಬಾಸ್ ತಂಡ ಈಗಾಗಲೇ ತಿಳಿಸಿದೆ. ಸ್ನೇಹಿತರೆ, ಸದ್ಯ ಈಗ ಬಿಟ್ಟಿರುವ ಪ್ರೋಮೋದಲ್ಲಿ ನಿಮ್ಮ ಅನಿಸಿಕೆಯ ಪ್ರಕಾರ ಈ ಫೋಟೋದಲ್ಲಿರುವ ಸ್ಪರ್ಧಿಗಳು ಯಾರಿರಬಹುದೆಂದು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.